ಬ್ರೇಕ್ನ ನಂತರ ಪಾರ್ಟಿ ರೌಂಡ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ತೀರ್ಪು ಏನಾಗಿರಬಹುದು ಅಂತ ಯಾರಿಗೂ ಹೆಚ್ಚಿನ ಕುತೂಹಲ ಇರಲಿಲ್ಲ. ಅವರು ತನಿಖೆಗೆ ಆದೇಶ ಮಾಡ್ತಾರೆ ಅಂತ ಎಲ್ರಿಗೂ ಗೊತ್ತಿತ್ತು. ಮೊನ್ನೆ ಹೈಕೋರ್ಟೇ ಹೇಳಿಬಿಟ್ಟಿತ್ತು. ಹಂಗಿದ್ಮೇಲೆ ನಿನ್ನೆ ಸೆಷನ್ಸ್ ಸೆಷನ್ಸ್ ಕೋರ್ಟ್ ಇನ್ನೇನು ಹೇಳಕ್ ಸಾಧ್ಯ? ಸೆಷನ್ಸ್ ಕೋರ್ಟ್ಗೆ ಅಧಿಕಾರ ವ್ಯಾಪ್ತಿ ಇರೋದು ಲೋಕಾಯುಕ್ತ ತನಿಖೆ ಕೊಡೋದಕ್ಕೆ. ಸ್ನೇಹಮಯಿ ಕೃಷ್ಣ ಅವರು ಸೆಷನ್ಸ್ ಕೋರ್ಟ್ ತೀರ್ಪಿಗಿಂತ ಮೊದಲೇ ಹೇಳಿದ್ರು, ಲೋಕಾಯುಕ್ತ ತನಿಖೆ ನಮಗೆ ಸಮಾಧಾನ ಇಲ್ಲ. ಅಧಿಕಾರಿಗಳು ಏನೇ ಇದ್ರೂ ರಾಜ್ಯ ಸರ್ಕಾರದಿಂದಲೇ ಅಲ್ಲಿಗೆ ಬಂದಿರ್ತಾರೆ, ರಾಜ್ಯ ಸರ್ಕಾರ ಅವರಿಗೆ ಪೋಸ್ಟಿಂಗ್ ಕೊಟ್ಟಿರುತ್ತೆ, ಟ್ರಾನ್ಸ್ಫರ್ ಮಾಡಿರುತ್ತೆ. ನಮ್ಮ ಒತ್ತಾಯ ಏನೇ ಇದ್ರೂ ಸಿಬಿಐ ತನಿಖೆಗೆ ಅಂತ ಮೊದಲೇ ಹೇಳಿದ್ರು. ತೀರ್ಪು ಬಂದ ನಂತರವೂ ಸ್ನೇಹಮಯಿ ಕೃಷ್ಣ ಅವರು ಅದೇ ಮಾತನ್ನು ಹೇಳ್ತಾ ಇದ್ದಾರೆ, ಸಿಬಿಐ ತನಿಖೆ, ಸಿಬಿಐ ತನಿಖೆ ಅಂತ. ಲೋಕಾಯುಕ್ತ ಆನ್ ರೆಕಾರ್ಡ್ ಸ್ವತಂತ್ರ ತನಿಖಾ ಸಂಸ್ಥೆ, ಆದರೆ ಎಷ್ಟರ ಮಟ್ಟಿಗೆ ಸ್ವಾತಂತ್ರ್ಯ ಇದೆ ಅಂತ ಎಲ್ರಿಗೂ ಗೊತ್ತು. ಹಾಗೆ C B I, E D, I T ಎಲ್ಲ ಸ್ವತಂತ್ರ ತನಿಖಾ ಸಂಸ್ಥೆಗಳೇ. ಅವುಗಳಿಗೆ ಎಷ್ಟರ ಮಟ್ಟಿಗೆ ಸ್ವಾತಂತ್ರ್ಯ ಇದೆ ಅನ್ನೋದು ಎಲ್ರಿಗೂ ಗೊತ್ತು. ಹೀಗಿರುವಾಗ ಮುಖ್ಯಮಂತ್ರಿಗಳ ವಿರುದ್ಧ ಲೋಕಾಯುಕ್ತದಿಂದ ಪಾರದರ್ಶಕ ತನಿಖೆಯಾಗೋದಕ್ಕೆ ಸಾಧ್ಯ ಇಲ್ಲ, ಸಿಬಿಐ ತನಿಖೆ ಆಗಬೇಕು ಅಂತ ನಾವು ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸ್ತೀವಿ ಅಂತ ಸ್ನೇಹಮಯಿ ಕೃಷ್ಣ ಅವರು ಹೇಳಿದ್ರು. ಆದರೆ ಈ ಪ್ರಕರಣದ ಇನ್ನೊಬ್ಬ ದೂರುದಾರ ಟಿ ಜೆ ಅಬ್ರಹಾಂ ಹೇಳ್ತಾರೆ, ಯಾಕೆ ಸಿಬಿಐ? ಕರ್ನಾಟಕದಲ್ಲಿ ಪೊಲೀಸ್ ಆಫೀಸರ್ಗಳಿಲ್ವಾ, ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಕೆಪಾಸಿಟಿ ಇಲ್ವಾ ಅಂತ ಕೇಳ್ತಾ ಇದ್ದಾರೆ. ಟಿ ಜೆ ಅಬ್ರಹಾಂ ಹಿಂಗಂತಾರೆ, ಕೇಳಿಸ್ಕೊಳ್ಳಿ ಒಂದ್ಸಲ.
ಮ ಲೋಕಾಯುಕ್ತದಲ್ಲಿ ಅವರ ಎಫ್ I R ದಾಖಲೆ ಮಾಡಿದ್ರು. ಸೊ ಎಫ್ I R ದಾಖಲೆ ಮಾಡಿದ್ರೆ ತನಿಖೆ ಪ್ರ ಪ್ರಕ್ರಿಯೆ ನಡೆಯುತ್ತೆ. ಆದರೆ ನಮ್ಮ ಉದ್ದೇಶ ಏನಂದರೆ ಈ ಲೋಕಾಯುಕ್ತ ತನಿಖೆ ನಡೆಸೋದು ಬೇಡ, ಸಿ ಬಿ ಐನ ತನಿಖೆ ನಡೆಸಬೇಕು ಅಂತ ನಮ್ಮ ಮ- ಆಲೋಚನೆ ಇದೆ. ಹೀಗಾಗಿ ಇವತ್ತು ಅಥವಾ ನಾಳೆ ನಮ್ಮ ವಕೀಲರು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿ ಈ ಪ್ರಕರಣ ಸಿ ಬಿ I ಕೊಡಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಪ್ರಕಾರ ಇವತ್ತು ಮ ಲೋಕಾಯುಕ್ತದಲ್ಲಿ ಅವರ ಎಫ್ I R ದಾಖಲೆ ಮಾಡಿದ್ರು. ಸೊ ಎಫ್ I R ದಾಖಲೆ ಮಾಡಿದ್ರೆ ತನಿಖೆ ಪ್ರ ಪ್ರಕ್ರಿಯೆ ನಡೆಯುತ್ತೆ. ಆದರೆ ನಮ್ಮ ಉದ್ದೇಶ ಏನಂದರೆ ಈ ಲೋಕಾಯುಕ್ತ ತನಿಖೆ ನಡೆಸೋದು ಬೇಡ, ಸಿ ಬಿ ಐನ ತನಿಖೆ ನಡೆಸಬೇಕು ಅಂತ ನಮ್ಮ ಮ- ಆಲೋಚನೆ ಇದೆ. ಹೀಗಾಗಿ ಇವತ್ತು ಅಥವಾ ನಾಳೆ ನಮ್ಮ ವಕೀಲರು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿ ಈ ಪ್ರಕರಣ ಸಿ ಬಿ I ಕೊಡಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ನಾನು ಯಾವತ್ತೂ ಸಿ ಬಿ ಐ ಬೇಕು ಅಂತ ಹೇಳೋದನಲ್ಲ. ಯಾಕೆ ನಮ್ಮ ಕರ್ನಾಟಕದಲ್ಲಿ ಪೊಲೀಸ್ ಆಫೀಸರ್ಸ್ ಇಲ್ವಾ? ಅವ್ರಿಗೇನು ಕೆಪಾಸಿಟಿ ಇಲ್ವಾ? ಅವ್ರಿಗೆ ಇಂಟಿಗ್ರಿಟಿ ಇಲ್ವಾ? ನಾವೀಗ ನಮ್ಗೆ ಬೇಡ್ರಿ ಇವರು ಸಿ ಬಿ ಐ ಬೇಕು ಅಂತ ಹೇಳಿದ್ರೆ ಇವರು ಕಳ್ಳರು ಕದೀಮರು, ಅದಕ್ಕೆ ನಮ್ಗೆ ಬೇಕು ಅಂತ ಕೇಳ್ದಂಗೆ ಆಗ್ಬಿಡ್ತದೆ. ಯಾಕೆ ನಮ್ಮಲ್ಲಿ ಇಲ್ವಾ? ಸಿ ಇರ್ತಾರ್ರಿ.
ನೂರು ಜನದಲ್ಲಿ ಒಂದು ಮೂರು ನಾಲ್ಕು ಐದು ಜನ ಒಂದು ಸ್ವಲ್ಪ ಒಲವು ತೋರಿಸೋರು ಇರ್ಬೋದು, ಜಾತಿ ರಾಜಕಾರಣ ಮಾಡೋರು ಇರ್ಬೋದು, ಪೊಲೀಸಲ್ಲೂ ಇರ್ಬೋದು. But ninety five percent of them have got integrity. ಅವ್ರ ಕೆಪಾಸಿಟಿ ಐತೆ, ಮಾಡ್ತಾರೆ ರೀ.
ಈ ವಿಷಯದಲ್ಲಿ ಇನ್ನೊಬ್ಬ ದೂರುದಾರ ಪ್ರದೀಪ್ ಕುಮಾರ್ರ ಅಭಿಪ್ರಾಯ ಏನೋ ಗೊತ್ತಿಲ್ಲ, ಬಟ್ ಸ್ನೇಹಮಯಿ ಕೃಷ್ಣ ಮತ್ತು ಟಿ ಜೆ ಅಬ್ರಾಹಂರ ಅಭಿಪ್ರಾಯ ಒಂದೇ ಅಲ್ಲ. ಹಾಗೆ ನೋಡಿದ್ರೆ ಈಗ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಪಿ ಸಿ ಆರ್ ಖಾಸಗಿ ದೂರು, ಸ್ನೇಹಮಯಿ ಕೃಷ್ಣನೂ ರಿಜಿಸ್ಟರ್ ಮಾಡಿದ್ರು, ಟಿ ಜೆ ಅಬ್ರಾಹಮ್ಮು ರಿಜಿಸ್ಟರ್ ಮಾಡಿದ್ರು. I think Pradeep ಕುಮಾರ್ರದು ಇದೆ ಅಲ್ಲಿ. ಎಲ್ಲವೂ ಸಿದ್ದರಾಮಯ್ಯನವರ ಪತ್ನಿ ಪಡೆದಿರುವ ಹದಿನಾಲ್ಕು ಸೈಟ್ಗಳಿಗೆ ಸಂಬಂಧಿಸಿದ ಕೇಸ್ಗಳಾಗಿರೋದ್ರಿಂದ ಎಲ್ಲಾನು ಮರ್ಜ್ ಮಾಡಿ ಹಿಯರಿಂಗ್ ಮಾಡ್ಲಾ ಅಂತ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರು ಸಂತೋಷ್ ಗಜಾನನ್ ಭಟ್ ಅವ್ರು ಕೇಳಿದಾಗ ಟಿ ಜೆ ಅಬ್ರಾಹಂ ಹೇಳಿದ್ರು, ನೋ, ಇಲ್ಲ, ನಾನು ನನ್ನ ಕೇಸ್ ಸಪ್ರೇಟು ಅಂದ್ರು ಅವರು, ನಾನು ಪ್ರತ್ಯೇಕವಾಗಿ ವಾದ ಮಂಡನೆ ಮಾಡ್ತೀನಿ ಅಂತ. ಈಗ ನಿನ್ನೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ತೀರ್ಪು ಬಂದಿರೋದು ಬರೀ ಸ್ನೇಹಮಯಿ ಕೃಷ್ಣ ಅವರ ಕೇಸ್ನಲ್ಲಿ ಮಾತ್ರ. ಟಿ ಜೆ ಅಬ್ರಹಾಂ ಆರ್ಗ್ಯುಮೆಂಟ್ ಇನ್ನೂ ಬಾಕಿ ಇದೆ. ಆರ್ಗ್ಯುಮೆಂಟ್ ಕೇಳಿಸ್ಕೊಂಡು ಅವರು ಜಡ್ಜ್ಮೆಂಟ್ ಕೊಡಬೇಕು. ಮೊನ್ನೆ ಹೈಕೋರ್ಟ್ ತೀರ್ಪಿಗಿಂತ ಮುಂಚೆ ಮೂರೂ ಜನ ದೂರುದಾರರನ್ನು ನಾನು ಲೈವಿಗೆ ತಗೊಂಡಿದ್ದೆ, ಒಟ್ಟೊಟ್ಟಿಗೆ ಇರಲಿಲ್ಲ, ಬೇರೆ ಬೇರೆ ಕಡೆಯಿಂದ. ಮೂರು ಜನರನ್ನು ಕೇಳಿದೆ, ನೀವು ಒಬ್ರಿಗೊಬ್ರು ಏನಾದ್ರು ಮಾತಾಡ್ಕೊಂಡಿದ್ದೀರಾ, ಒಬ್ರಿಗೊಬ್ರು ಸಂಪರ್ಕದಲ್ಲಿದ್ದೀರಾ ಅಂದ್ರೆ ಮೂರು ಜನ ನೋ ಅಂತಾರೆ. ಇದೊಂಥರ ಹೆಂಗಿದೆ ಅಂದ್ರೆ ಅವ್ರ ದಾರಿ ಅವ್ರಿಗೆ, ನಮ್ಮ ದಾರಿ ನಮಗೆ ಅನ್ನೋ ಥರ ಇದೆ. ಈಗ ನೋಡಿ, ಸ್ನೇಹಮಯಿ ಕೃಷ್ಣ ಅವ್ರು ಹೇಳ್ತಾರೆ ಸಿ ಬಿ ಐ ತನಿಖೆ ಆಗಬೇಕು, ರಿಟ್ ಅರ್ಜಿ ಸಲ್ಲಿಸ್ತೀವಿ ನಾವು ಹೈಕೋರ್ಟ್ಗೆ ಸಿ ಬಿ ಐ ತನಿಖೆಗಾಗಿ ಅಂತ. ಟಿ ಜೆ ಅಬ್ರಹಾಂ ಹೇಳ್ತಾರೆ, ಯಾಕೆ ನಮ್ಮಲ್ಲಿಲ್ವ ಅಧಿಕಾರಿಗಳು, ಸಿ ಬಿ ಐನವ್ರು ಯಾಕೆ ತನಿಖೆ ಮಾಡಬೇಕು? ಒಂದು ಐದು ಪರ್ಸೆಂಟ್ ಜನ ಜಾತಿ ಕಾರಣಕ್ಕೂ ಇನ್ಯಾವುದೋ ಕಾರಣಕ್ಕೆ ಕಾಂಪ್ರಮೈಸ್ ಇರಬಹುದಪ್ಪ, ನೈಂಟಿ ಫೈವ್ ಪರ್ಸೆಂಟ್ ಜನ ಇಂಟಿಗ್ರಿಟಿ ಇರೋ ಪೊಲೀಸ್ ಆಫೀಸರ್ಸ್ ನಮ್ಮಲ್ಲಿದ್ದಾರೆ ಅಂತ ಅಬ್ರಹಾಂ ಹೇಳ್ತಾ ಇದ್ದಾರೆ. ಈಗ ಅಬ್ರಹಾಂ ಅಭಿಪ್ರಾಯ ಏನು, ಸ್ನೇಹಮಯಿ ಕೃಷ್ಣ ಅವರ ಅಭಿಪ್ರಾಯ ಏನು, ಅದ್ರ ಮೇಲೆ ಹೈಕೋರ್ಟ್ ಹೋಗೋದಿಲ್ಲ. ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಕೆಯಾದರೆ, which will be done, ರೆಡಿಯಾಗಿದ್ದಾರೆ ಅವರು ಸಿ ಬಿ ಐ ತನಿಖೆಗೆ, ಅದರ ಮೆರಿಟ್ಸ್ ಮೇಲೆ ಹೈಕೋರ್ಟ್ ನಿರ್ಧಾರ ತೆಗೆದುಕೊಳ್ಳುತ್ತೆ. ಈಗ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ತೀರ್ಪಿರೋದು ಲೋಕಾಯುಕ್ತ ತನಿಖೆಗೆ. ಆ ಪ್ರಕಾರ ಲೋಕಾಯುಕ್ತರು ಎಫ್ ಐ ಆರ್ ದಾಖಲು ಮಾಡಿಕೊಳ್ಳಬೇಕು. ಎಫ್ ಐ ಆರ್ ದಾಖಲಿಸೋದಕ್ಕೆ ಸ್ನೇಹಮಯಿ ಕೃಷ್ಣ ಇವತ್ತು ಮೈಸೂರಿಗೆ ಹೋಗಿದ್ರು. ಮೈಸೂರು ಲೋಕಾಯುಕ್ತರ ತನಿಖೆ ಮಾಡಬೇಕಾಗಿರುವ ಪ್ರಕರಣ ಇದು. ಮೈಸೂರು ಲೋಕಾಯುಕ್ತ ಆಫೀಸ್ಗೆ ಹೋದ್ರೆ ಎಸ್ ಪಿ ಅವರು ಇರಲೇ ಇಲ್ಲ, ಲೋಕಾಯುಕ್ತ ಎಸ್ ಪಿ ಉದೇಶ್ ಅವರು ಇರಲಿಲ್ಲ. ಸ್ನೇಹಮಯಿ ಕೃಷ್ಣ ಅವರು ಫೋನ್ ಮಾಡಿದ್ರು ರಿಸೀವ್ ಮಾಡಲಿಲ್ಲಂತೆ, ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡಿಲ್ಲ, ವಾಟ್ಸಪ್ ಮೆಸೇಜು ಹಾಕಿದ್ದಾರೆ, ಯಾವುದಕ್ಕೂ ಉತ್ತರ ಇಲ್ಲ.
ಮಧ್ಯಾಹ್ನ ಮೂರು ಗಂಟೆಯೊಳಗೆ ಎಸ್ ಪಿ ಅವರು ನನ್ನ ಕಾಲ್ ರಿಸೀವ್ ಮಾಡದೆ ಹೋದ್ರೆ ಲೋಕಾಯುಕ್ತ ಎಸ್ ಪಿ ನಾಪತ್ತೆಯಾಗಿದ್ದಾರೆ ಅಂತ ಪೊಲೀಸರಿಗೆ ದೂರು ಕೊಡ್ತೀನಿ ಅಂದ್ರು. ಮೂರು ಗಂಟೆಯೊಳಗೆ ಅವ್ರ ಕಾಲ್ ಏನು ರಿಸೀವ್ ಮಾಡಲಿಲ್ಲ. ಆ ನಂತರ ದೇವರಾಜ ಪೊಲೀಸ್ ಸ್ಟೇಷನ್ಗೆ ಹೋದ್ರು. ಲೋಕಾಯುಕ್ತ ಎಸ್ ಪಿ ನಾಪತ್ತೆಯಾಗಿದ್ದಾರೆ, ಅವ್ರನ್ನ ಹುಡುಕಿ ಕೊಡಿ ಅಂತ ಕಂಪ್ಲೇಂಟ್ ಬರ್ಕೊಂಡು ದೇವರಾಜ ಪೊಲೀಸ್ ಸ್ಟೇಷನ್ಗೆ ಹೋದ್ರು. ಪೊಲೀಸರು ಈ ಕಂಪ್ಲೇಂಟ್ ತಗೊಳ್ಳೋದಿಲ್ಲ ಅಂದ್ರು. ಕೊನೆಗೆ ಸ್ನೇಹಮಯಿ ಕೃಷ್ಣ ಅವ್ರು ಹೇಳ್ತಾರೆ, ಲೋಕಾಯುಕ್ತ ಎಸ್ ಪಿ ಉದೇಶ್ ಕಿಡ್ನಾಪ್ ಆಗಿರುವ ಸಾಧ್ಯತೆ ಇದೆ, ಲೋಕಾಯುಕ್ತ ಅಧಿಕಾರಿಗಳ ಒತ್ತಡಕ್ಕೊಳಗಾಗಿರುವ ಸಾಧ್ಯತೆ ಇದೆ, ಅಲ್ಲಿನ ಸಿಬ್ಬಂದಿ ಸರಿಯಾಗಿ ಮಾಹಿತಿ ಕೊಡ್ತಾ ಇಲ್ಲ, ಕೋರ್ಟಿನ ಆದೇಶ ಇದ್ರೂ ಎಫ್ಐಆರ್ ದಾಖಲಿಸಿಕೊಳ್ಳೋದಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ, ಆದ್ದರಿಂದ ಲೋಕಾಯುಕ್ತ ಪೊಲೀಸರು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಬಹುದು ಅಂತ ನನಗನ್ನಿಸ್ತಾ ಇಲ್ಲ ಅಂದ್ರು. ಕೇಳಿಸ್ಕೊಳ್ಳಿ, ಎರಡು ಹೇಳಿಕೆಗಳನ್ನು ಕೇಳಿಸ್ಕೊಳ್ಳಿ.
ಸಿದ್ದರಾಮಯ್ಯ ಮತ್ತು ಇತರ ವಿರುದ್ಧ ಮೊಕದ್ದಮೆ ದಾಖಲು ಮಾಡಿದ ಮಾಡಬೇಕು ಅಂತೇಳಿ ಆದೇಶ ಮಾಡಿರೋದು ಇಡೀ ದೇಶಕ್ಕೆ ಗೊತ್ತಾಗಿದೆ. ಸೊ ಅದೇ ರೀತಿ ಮೈಸೂರು ಲೋಕಾಯುಕ್ತ ಎಸ್ ಪಿ ಅವರಿಗೂ ಗೊತ್ತಾಗಿದೆ. ಈ ಹಿನ್ನೆಲೆಯಲ್ಲಿ ಅವರು ಈ ದಿನ ಕಚೇರಿ ಇರಬೇಕಿತ್ತು. ಆದರೆ ಅವರು ನಾನು ಬಂದು ಮುಕ್ಕಾಲು ಗಂಟೆ ಆಗಿದ್ರು ಕೂಡ ಎಸ್ ಪಿ ಅವರು ಕಚೇರಿಲಿಲ್ಲ. ಮತ್ತು ದೂರವಾಣಿ ಸಾಕಷ್ಟು ದೂರವಾಣಿ ಕರೆ ಮಾಡಿದ್ರು ಕೂಡ ಕರೆಯನ್ನು ಸ್ವೀಕಾರ ಮಾಡ್ತಾ ಇಲ್ಲ. ಮತ್ತು ಎಸ್ ಎಮ್ ಎಸ್ ಸಂದೇಶ ಕಳಿಸಿದ್ರು ಮತ್ತು ವಾಟ್ಸಪ್ ಮೂಲಕ ಸಂದೇಶ ಕಳಿಸಿದ್ರು ಕೂಡ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ. ಬಹುಶಃ ಎಸ್ ಪಿ ಅವರು ನಾಪತ್ತೆ ಆಗಿದ್ರು ಅಂತ ನನಗೆ ಯಾಕೋ ಅನುಮಾನ ಬರ್ತಾ ಇದೆ. ಹಾಗಾಗಿ ನಾನು ಮೆಸೇಜ್ ಕೂಡ ಕಳಿಸಿದ್ದೀನಿ, ಮೈಸೂರು ಲೋಕಾಯುಕ್ತ ಎಸ್ ಪಿ ಕಾಣೆ ಆಗಿದ್ದಾರೆ ಅಂತೇಳಿ ನಾನು ಪೊಲೀಸರು ದೂರು ಕೊಡೋದು ಅನಿವಾರ್ಯ ಆಗುತ್ತೆ ಅಂತ ಹೇಳಿದ್ದೀನಿ. ಆದರೂ ಕೂಡ ಅವರು ಸ್ಪಂದಿಸ್ತಾ ಇಲ್ಲ. ಅವ್ರು ಯಾವುದೋ ಸಭೆಯಲ್ಲಿ ಇದ್ದಾರೆ ಅಂತ ಗೊತ್ತಾಯಿತು. ಮತ್ತು I G ಪಿಗೂ ಕೂಡ ಮಾಡಿದೆ, ಅವ್ರ ಅದರಲ್ಲೂ ಕೂಡ ಸ್ಪಂದಿತು. ಒಳ್ಳೆ ಕೇಳಿದೆ, ಅಕಸ್ಮಾತ್ ನಿಮ್ಮ ಏನು ಕಚೇರಿ ಏನಾದ್ರು ಮೈಸೂರು ಎಸ್ ಪಿ ಬಂದಿದ್ದಾರೆ ಅಂತ ಕೇಳಿದೆ. ಇಲ್ಲ ಸರ್ ಬಂದಿಲ್ಲ, ಅವ್ರು ಮೈಸೂರಲ್ಲೇ ಇರಬೇಕು ಅಂತೇಳಿ ಅವರು ಅಲ್ಲಿ ಕಚೇರಿ ಸಿಬ್ಬಂದಿ ಹೇಳ್ತಾರೆ. ಏನು ರಾಕೇಶ್ ಸಿದ್ದರಾಮಯ್ಯ ವಿರುದ್ಧ ನಜರ್ಬಾದ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿದೆ ಅಂತ ಅಂದಿನ ಪೊಲೀಸ್ ನಿರೀಕ್ಷಕ ಮೋಹನ್ ರವರ ಬಗ್ಗೆ ಈ ಸಿದ್ದರಾಮಯ್ಯ ಇದೇ ರೀತಿ ಸಾಕಷ್ಟು ಕಿರುಕುಳವನ್ನು ಕೊಟ್ಟಿರುವಂಥ ಉದಾಹರಣೆ ಇದೆ. ಆ ಹಿನ್ನೆಲೆಯಲ್ಲಿ ಇವರು ಭಯ ಪಟ್ಟಿದ್ರೆ ಗೊತ್ತಿಲ್ಲ. ಒಬ್ಬ ಮಗನ ಮೇಲೆ ಕೇಸ್ ಮಾಡೋದಕ್ಕೆ ಆ ಥರ ಕಿರುಕುಳ ಕೊಟ್ಟರು. ಇನ್ನು ಸಿದ್ದರಾಮಯ್ಯ ಸ್ವತಃ ಸಿದ್ದರಾಮಯ್ಯ ವಿರುದ್ಧ ಕೇಸ್ ದಾಖಲು ಮಾಡಿ ನಂಗೆ ಯಾವ ರೀತಿ ಕಿರುಕುಳ ಕೊಡಬೇಕು ಕೊಡ್ಬೋದು ಅನ್ನೋ ಭಯಕ್ಕೆ ಅವ್ರು ಈ ರೀತಿ ಮಾಡಿದಾರ, ಅಥವಾ ಸಿದ್ದರಾಮಯ್ಯ ಕಡೆಯವ್ರು ಏನಾದರೂ ಅಪಹರಣ ಮಾಡಿದಾರ ಅಥವಾ ಅಕ್ರಮ ಬಂದಿಟ್ಟಿದಾರ, ಇವೆಲ್ಲ ಅನುಮಾನ ಕಾಡ್ತಾ ಇದೆ. ಯಾಕಂತಂದರೆ ಸಿದ್ದರಾಮಯ್ಯವರು ನಿನ್ನೆ ಏನು ಜನಪ್ರತಿನಿಧಿ ವಿಶೇಷ ನ್ಯಾಯಾಲಯ ಆದೇಶ ಮಾಡಿದೆ ಮತ್ತು ಮೊನ್ನೆ ಉಚ್ಚ ನ್ಯಾಯಾಲಯ ಏನು ಆದೇಶ ಮಾಡಿದೆ, ಇವೆರಡಕ್ಕೂ ತಡೆಯಾಜ್ಞೆ ತಡೆ ನಿಟ್ಟಿನಲ್ಲಿ ಅವ್ರು ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರು ತಡೆಯಾಜ್ಞೆ ಸಿಗೋವರೆಗೂ ಇದು ಮೊಕದ್ದಮೆ ದಾಖಲು ಮಾಡಬಾರ್ದು ಅನ್ನೋ ಉದ್ದೇಶ ಇಲ್ಲಿ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಲೋಕಾಯುಕ್ತರು ಯಾವ ರೀತಿ ತನಿಖೆ ಮಾಡ್ತಾರೆ ಅನ್ನೋದು ಈ ಕ ಇವತ್ತೇ ಗೊತ್ತಾಗ್ತದೆ. ಪ್ರಾರಂಭಿಕ ಹಂತದಲ್ಲೇ ಈ ಥರ ಗೊತ್ತಾಗಬೇಕಾದ್ರೆ ಒಬ್ಬ ಎಸ್ ಪಿನೇ ನಾಪತ್ತೆ ಆಗ್ಬಿಡ್ತಾರೆ ಅಂದರೆ ಇನ್ನು ಮುಂದಿನ ನಾಳೆಯಲ್ಲಿ ಯಾವ ಯಾವ ಅಧಿಕಾರಿ ನಾಪತ್ತೆ ಆಗ್ತಾರೆ ಗೊತ್ತಾಗ್ತದೆ.
ನೋಡಿ, ಕ್ರೂಷಿಯಲ್ ಟೈಮ್ ಇದು. ಇಂಥ ಟೈಮ್ನಲ್ಲಿ ಅಧಿಕಾರಿಗಳು ಸ್ನೇಹಮಯಿ ಕೃಷ್ಣ ಅವರಿಗೆ ಸಂಶಯ ಬರುವ ರೀತಿಯಲ್ಲಿ ನಡೆದುಕೊಂಡ್ರು ಅಂತಲ್ಲ, ರಾಜ್ಯಕ್ಕೆ ಸಂಶಯ ಬರುವ ರೀತಿಯಲ್ಲಿ ನಡ್ಕೊಂಡ್ರು. ನಿಮಗೆ ಸರಿಯಾಗಿ ಹೇಳ್ಬೇಕಂದ್ರೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ತೀರ್ಪಿನ ಸರ್ಟಿಫೈಡ್ ಕಾಪಿನೇ ಇನ್ನೂ ಬಂದಿಲ್ಲ. ಸರ್ಟಿಫೈಡ್ ಕಾಪಿ ಸಿಗದ ಹೊರತು ಲೋಕಾಯುಕ್ತರು ಎಫ್ ಐ ಆರ್ ದಾಖಲಿಸಿಕೊಳ್ಳೋದಿಲ್ಲ. ಸರ್ಟಿಫೈಡ್ ಕಾಪಿ ಬೇಕು ಅವ್ರಿಗೆ. ಈಗ ಸುವರ್ಣ ನ್ಯೂಸಲ್ಲಿ ನಾನು ಸುದ್ದಿ ನೋಡಿದ್ದೀನಿ, ಎಫ್ ಐ ಆರ್ ದಾಖಲು ಮಾಡ್ಕೊಳ್ತೀನಿ ಅಂತ ಹೇಳೋಕ್ಕಾಗತ್ತಾ ಲೋಕಾಯುಕ್ತರು, ಲೋಕಾಯುಕ್ತ ಪೊಲೀಸರು? ಇಲ್ಲ, ಸರ್ಟಿಫೈಡ್ ಕಾಪಿ ಬೇಕು. ನ್ಯಾಯಾಲಯ ಹಿಂಗೆ ಆದೇಶ ಕೊಟ್ಟಿದೆ ಅನ್ನೋದಕ್ಕೆ ಪ್ರೂಫ್ ಆಗಿ ಕೊಡ್ಬೇಕು ಸರ್ಟಿಫೈಡ್ ಕಾಪಿನ. ಅದು ಸಿಕ್ಕಿಲ್ಲಪ್ಪ. ಆನ್ಲೈನ್ನಲ್ಲಿರುವ ಕಾಪಿನ ತಗೊಂಡು ಸ್ನೇಹಮಯಿ ಕೃಷ್ಣ ಅವರು ಮೈಸೂರು ಲೋಕಾಯುಕ್ತ ಹೋಗಿದ್ರು. ಅವರು ಕಂಪ್ಲೇಂಟ್ ಬರೆದು ಕೊಟ್ಟು ಒಂದು ಅಕ್ನಾಲೆಜ್ಮೆಂಟ್ ತಗೊಂಡು ಬಂದಿದ್ರು ಆಗಿರೋದು. ಅವರು ಎಸ್ ಪಿನೇ ಮೀಟ್ ಮಾಡಬೇಕು ಅಂತ ಕೂತ್ಕೊಂಡ್ರು. ಇನ್ನೊಂದು ಕಡೆ ಎಸ್ ಪಿ ಸುದೇಶ್ ಉದೇಶ್ ಅವರು ಏನೋ ಕೆಲಸದ ಮೇಲೆ ಬೆಂಗಳೂರಿಗೆ ಬಂದಿದ್ದಾರಂತೆ. ಫೋನ್ ರಿಸೀವ್ ಮಾಡಿ ನಾನು ಬೆಂಗಳೂರಿಗೆ ಬಂದಿದ್ದೀನಿ ಸಾಹೇಬ್ರೆ, ಏನು ವಿಷಯ ಅಂತ ಕೇಳಿ ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ದೀನಿ ಅಂತ ಹೇಳ್ತಿದ್ರು ಅವರು. ಸರಿ, ನಮ್ಮ ಸಿಬ್ಬಂದಿ ಇದ್ದಾರೆ, ಕಂಪ್ಲೇಂಟ್ ಕೊಟ್ಟು ಹೋಗಿರಿ ನೀವು ಅಂತ. ಅಥವಾ ಸರ್ಟಿಫೈಡ್ ಕಾಪಿ ಇದೆಯಾ, ನಾನು ಸೂಟಬಲ್ ಇನ್ಸ್ಟ್ರಕ್ಷನ್ಸ್ ನಮ್ಮ ಸಿಬ್ಬಂದಿ ಕೊಡ್ತೀನಪ್ಪ ಅಂದ್ಬಿಟ್ಟಿದ್ರೆ ಏನಾಗ್ತಿತ್ತು? ಏನಾಗ್ತಿತ್ತು? ಇವತ್ತಿಷ್ಟೆಲ್ಲ ಹಂಗಾಮ ಆಗ್ತಿತ್ತ? ಫೋನ್ ರಿಸೀವ್ ಮಾಡದೇ ಇರೋಂಥದ್ದು ಏನಾಗಿತ್ತು ಲೋಕಾಯುಕ್ತ ಎಸ್ ಪಿ ಅವರಿಗೆ? ಆವಾಗ ಸಂಶಯ ಬರುತ್ತೆ, ರಾಜ್ಯ ಸರ್ಕಾರದಿಂದ ಇನ್ಸ್ಟ್ರಕ್ಷನ್ಸ್ ತಗೊಳಕ್ಕೆ ಏನಾದ್ರು ಹೋಗಿದ್ದಾರೇನೋ ಅಂತ. ಹಾಗೆ ಇಂಥ ಪ್ರಕರಣಗಳಲ್ಲಿ ಅಧಿಕಾರಿಗಳು ನಿಷ್ಪಕ್ಷಪಾತವಾಗಿರುವುದು ಮಾತ್ರ ಅಲ್ಲ, ನಿಷ್ಪಕ್ಷಪಾತರಾಗಿದ್ದೀವಿ ಅಂತ ಸಂದೇಶ ಕೊಡುವುದು ಮುಖ್ಯ ಆಗತ್ತೆ. ಏನಾಗ್ತಿತ್ತು ಫೋನ್ ರಿಸೀವ್ ಮಾಡಿ ಮಾತಾಡಿದ್ರೆ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.